ಸೊ ಅವಾಗಲೇ ತಮ್ಮನೆಲ್ಲ ನೋಡಿರೋ ಥರ ಇದು Who Knows Me Better. ನನ್ನ ಬಗ್ಗೆ ಜಾಸ್ತಿ ಮಮ್ಮಿ ಗೊತ್ತಾ, ಅಕ್ಕಂಗೆ ಗೊತ್ತಾ ಅಂತ ನೋಡೋಣ. ಅವಾಗಲೇ ಹೇಳಿರೋ ಥರ ಇದು Who Knows Me Better video ಮಾಡ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಕ್ವೆಶನ್ಸ್ ಕೇಳ್ತೀನಿ, ಅದ್ರ ಬಗ್ಗೆ ನಮ್ಮ ಮಮ್ಮಿಗೆ ಜಾಸ್ತಿ ಗೊತ್ತಾ ಅಥವಾ ಅಕ್ಕಂಗೆ ಗೊತ್ತಾ ನೋಡೋಣ. ಇವಾಗ ಫಸ್ಟ್ ಕ್ವೆಶನ್, ಯಾರಿಗೆ ಫಸ್ಟ್ ಗೊತ್ತಾಗತ್ತೆ ಅವರು ಕೈ ಮೇಲ್ ಮಾಡಿ. ಫಸ್ಟ್ ಆನ್ಸರ್ ಗೊತ್ತಿರೋರು, ನಾನು ಅವ್ರಿಗೆ ಫಸ್ಟ್ ಕೇಳ್ತೀನಿ. ಗೊತ್ತಾಯ್ತಾ ಮಮ್ಮಿ?
ಹ್ಞೂ ಕಣ.
ಹಾಂ, first question, my favourite colour. ಕೈ ಎತ್ರಪ್ಪ. ಅಮ್ಮ, ನನ್ನ ಫೇವ್ರೆಟ್ ಕಲರ್ ಗೊತ್ತಿಲ್ವಾ? ಓಕೆ, ಹಾಂ, ಹೇಳು ಹೇಳು.
ಬ್ಲ್ಯಾಕ್.
ಕರೆಕ್ಟ್.
ಕರೆಕ್ಟ್.
ಗೊತ್ತಿರ್ಲಿಲ್ವಾ ನಿನ್ಗೆ?
ಇಲ್ಲ ಕಣ.
ಅಮ್ಮ, ನಿನಗೆ?
ಇಲ್ಲ.
ಅಪ್ಪ, ನನ್ ಫೇವ್ರೆಟ್ ಕಲರೇ ಗೊತ್ತಿಲ್ಲ ಇವ್ರಿಗೆ. Okay, favourite hero?
Darshan.
ಓ.
ಅಲ್ಲ,
ಕೈ ಎತ್ಬೇಕು ಮಮ್ಮಿ.
ಹಾ, ಸರಿ, ನೀನೇ ಹೇಳ.
ನಾನು ಹೇಳ್ಬೇಕು ಇವಾಗ.
ಹಾ, ಸರಿ, ಹೇಳು.
ವಿಷ್ಣುವರ್ಧನ್, ಅದ್ ಬಿಟ್ರೆ ನೆಕ್ಸ್ಟ್ ದರ್ಶನ್.
ಕರೆಕ್ಟ್ ಹೇಳೆ. ಅವಳಿಗೊಂದು ಪಾಯಿಂಟ್, 2 ಪಾಯಿಂಟ್ಸ್.
ಯಾರ್ಯಾರು
ನೆಕ್ಸ್ಟ್, ಫಸ್ಟ್ ನಿನ್ಗೆ ಆನ್ಸರ್ ಗೊತ್ತಿದ್ರೆ ಕೈ ಮೇಲ್ ಮಾಡು, ಆಮೇಲೆ
ಕೈ ಎತ್ತು ಅಂದ್ರೆ ದರ್ಶನ್ ಅಂತ.
ಹಾಂ, ಸರಿ ಕಣ.
ನಾನು ಕೇಳ್ತೀನಿ, ಸರಿನಾ?
ಸರಿ ಕಣವ. ಹಾಂ.
Next, my favourite destination.
ಹಂಗಂದ್ರು.
Mummy, ನಿಂಗೆ ಏನು ಗೊತ್ತಿಲ್ವಾ? ನಂಗೆ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ತುಂಬಾ ಇಷ್ಟ.
ನೀನು ಹೋಟ್ಲಿಗೆ ಹೋಗ್ಬೇಕು.
ಅವಾಗ ಬಿಡೆ, ನಾನು ಹೇಳ್ತೀನಿ ಎದೆ ಮೇಕೆ.
ಇನ್ನೆಲ್ಲಿ ತಿನ್ನಕ್ಕೆ ಹೋದೆ?
ಮಮ್ಮಿ, ಪ್ಲೇಸ್ ಮಮ್ಮಿ, ನನ್ ಎಲ್ಲಿಗೆ ಹೋಗ್ಬೇಕು, ಯಾವ ಪ್ಲೇಸ್ ನೋಡ್ಬೇಕು ಅಂತ ನಂಗೆ ತುಂಬಾ ಇಷ್ಟ ಅಂತ ಕೇಳಿದ್ದು.
ಗೊತ್ತಿಲ್ಲ ಕಣವ ನಂಗೆ.
ಗೊತ್ತಿಲ್ವಾ? ಹೇಳ.
ಇವ್ರೂರು ಹಿರಿಕಡ್ಲೂರು.
ಅಲ್ಲ, ನನ್ನ ಡೆಸ್ಟಿನೇಷನ್ ಫೇವ್ರೆಟ್ ಪ್ಲೇಸ್ ಕೇಳಿದ್ದು. ಹೊರಗಡೆ ಟ್ರಿಪ್ ಹೋಗ್ಬೇಕು ಅಂದ್ರೆ ಎಲ್ಲಿಗೆ ಹೋಗಕ್ಕೆ ಇಷ್ಟಪಡ್ತೀನಿ ಅಂತ. ಇದಿಬ್ರಿಗೂ ಪಾಯಿಂಟ್ ಇಲ್ಲ ಇಲ್ಲ.
ಹೌದು, ನೀನು ಎಲ್ಲಿ ಗೊತ್ತು ನಮ್ಗೇನು ಹೇಳಿದ್ದೀನಿ ನೀನು?
ಅಪ್ಪ, ನಾನು ಎಲ್ಲಿಲ್ವ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಇಷ್ಟ ಅಂತ. ಓಕೆ, ಅದು ನಾನು ಹೇಳಲ್ಲ ಬಿಡು ಹಂಗೆ.
ಹೇಳ್ಬೇಕು ಆನ್ಸರ್ ಏನು ಅಂತ.
ನನ್ನ ಫೇವ್ರೆಟ್ ಡೆಸ್ಟಿನೇಷನ್ನು ಅಟ್ ಪ್ರೆಸೆಂಟ್ ಇವಾಗ ಇಟಲಿ ಇದೆ.
ಅದು ನಮಗೆ ಗೊತ್ತಿತ್ತು.
ನೋಡಿದ್ರಾ? ನಮ್ಮ ಅಮ್ಮಗೆ ಇಟಲಿ ಕೇಳಿತವು.
ನಮಗೆ ಬೆಂಗಳೂರಲ್ಲಿ
ಈಗ ಸುಮ್ನೆ ಇದೆಲ್ಲ ಯಾರಿಗೂ ಪಾಯಿಂಟ್ಸ್ ಇಲ್ಲ, ಇವಳಿಗೂ ಪಾಯಿಂಟ್ಸ್ ಇಲ್ಲ ಇದು.
ಓಕೆ ಬಿಡು ಅದು. ಓಕೆ, ನಾನು ನಿಮ್ಗೆ ಹೇಳಿಲ್ಲ.
ಇಟಲಿ ಅಂತೆ.
ನನಗೆ ನೈಟ್ ಇಷ್ಟನಾ ಅಥವಾ ಡೇ ಇಷ್ಟನಾ?
ನೈಟ್.
ಕೈ ಎತ್ತು ಫಸ್ಟ್.
ಕೈ ಮೇಲ್ ಮಾಡ್ಬೇಕು ಮಮ್ಮಿ, ನಿಂಗೆ ಪಾಯಿಂಟ್ ಇಲ್ಲ.
ಹಾಂ, ಬೇಡ, ಅವಳಿಗೆ ಕೊಡು.
ನಮ್ಮ ಮಮ್ಮಿ ಎಲ್ಲ ಎಲ್ಲಾನು ಅವಳೇ ಹೇಳ್ಬಿಡ್ತಾಳ ಅಂತ ಹಂಗೆ ಹೇಳಕ್ ಸ್ಟಾರ್ಟ್ ಮಾಡ್ದೆ.
ನೀನ್ ಗೊತ್ತಾದ್ರೆ ಕೈ ಎತ್ತು, ನಾನು ಹೇಳ್ತೀನಿ, ಸರಿನಾ?
ಹಾಂ, ಸರಿ ಬಿಡ, ಹೇಳ್ತೀನಿ. ಹಾಂ, ಸರಿ.
ನೈಟ್ ಕರೆಕ್ಟು. ನಮ್ಮ ಮಮ್ಮಿಗೆ ಹೋಗ್ಲಿ ಒಂದು ಪಾಯಿಂಟ್ ಕೊಡ್ತೀನಿ.
ಕೊಡು, ಹೋಗ್ಲಿ ತಗಿ, ಕಾಂಪಿಟೇಷನ್ ಬಿಡ್ಬೇಕು ನಾವು.
ಹಾ, ನಾನು ಓದಿರೋ ಸ್ಕೂಲ್ ನೇಮ್ ಏನು ಗೊತ್ತಿಲ್ವೇನಮ್ಮ ನಿನ್ಗೆ?
ನಂಗೆ ಗೊತ್ತು, ಅವಳೇ ಹೇಳ್ತಿದ್ಲಲ್ಲ, ಅದಕ್ಕೆ ಬಿಡು, ಅವಳೇ ಹೇಳಿ.
ಗೊತ್ತಿಲ್ವೇ? ಎತ್ತು ಕೈ.
ಹ್ಞೂ, ಹೇಳಿ ಬಿಡು ಅವಳೇ.
ಹಾ, ನೀನೇ ಫಸ್ಟ್ ಹೇಳು.
Government school Hirikadluru, government school Pungame, Janata school Hegnalli.
Correct, full name ಹೇಳು.
Janata Vidyaniketana.
Okay, correct. College name ಗೊತ್ತಿಲ್ವೇನಮ್ಮ?
ಗೊತ್ತು.
ಕೇಳಲ್ಲ, ಕೇಳತ್ತೆ.
ಹಾ, ಕೇಳ ಹೋಗ್ಲಿ ಆಯ್ತಾ, ನೀನೇ ಹೇಳ್ಬಿಡು.
PVP college.
Okay.
ನನಗೆ ವೆಸ್ಟರ್ನ್ ಡ್ರೆಸ್ಸಸ್ ಇಷ್ಟನಾ, ಟ್ರೆಡಿಷ್ನಲ್ ಡ್ರೆಸ್ಸಸ್ ಇಷ್ಟನಾ?
ನಿನಗೆ ಟ್ರೆಡಿಷನಲ್ ಡ್ರೆಸ್ ಇಷ್ಟ ಕಣವ ನಿನಗೆ.
ವೆಸ್ಟರ್ನ್.
ಅವಳಿಗೆ ಪಾಯಿಂಟ್. ಅಮ್ಮ, ನಂಗೆ ಟ್ರೆಡಿಷ್ನಲ್ ಡ್ರೆಸ್ ಎಲ್ಲಮ್ಮ ಇಷ್ಟ.
ನೀನು ಅವೇ ಬೇಕು ಬೇಕು, ಇವೆಲ್ಲ ಮಾಮೂಲು ಅಂತೀಯ, ನಾನು ಬೈತ್ನೆಲ್ಲ ಕೈ ಕೇಳವ.
ಮಮ್ಮಿ, ಪ್ಯಾಂಟ್ ಶರ್ಟ್ ಆ ಥರ ಇಷ್ಟನಾ, ಇಲ್ಲ ಡ್ರೆಸ್ಸು ಸೀರೆ ಆ ಥರ ಇಷ್ಟನಾ ಕೇಳಿದ್ದು.
Pant shirt.
ಹಾ, ಅದು ವೆಸ್ಟರ್ನ್ ಅಲ್ವಾ ಮತ್ತೆ? ಅಯ್ಯೋ.
ಸರಿ ಹೋಗ್ಲಿ, ಇದು ಪಾಯಿಂಟ್ ಮಮ್ಮಿಗೆ.
ಮಮ್ಮಿಗೆ ಪಾಯಿಂಟ್ ಅರ್ಥ ಆಗಿಲ್ಲ. ನನ್ನ ಫೇವ್ರೆಟ್ ಫುಡ್? ವೇಸ್ಟ್ ಮಮ್ಮಿ, ಹೇಳು.
ಗೊತ್ತು, ಕೈ ಎತ್ತುತ್ತಾ ಇಲ್ಲ.
ಕೈ ಎತ್ತು ಮಮ್ಮಿ, ನಿಂಗೆ ಗೊತ್ತಾದ್ರೆ.
ಹೋಗ್ ಬಿಡು ಬಿಡು, ಹೇಳಲಿ ಹೇಳು ಹೇಳು.
ಎಲ್ಲಿ ಹೇಳು ಮಮ್ಮಿ.
ಅದು ಸರಿ ಹೋಗ್ಲಿ, ಹೇಳತ್ತೆ.
ಚಿಕನ್ನು.
ಕರೆಕ್ಟ್, ಅದು ಎಲ್ಲರಿಗೂ ಗೊತ್ತು.
ಚಿಕನ್ ಅಂತ ಕೈ ಎತ್ತ.
ನಾನು ಜಾಸ್ತಿ ಇಷ್ಟಪಟ್ಟು ಏನು ಅಡುಗೆ ಮಾಡ್ತೀನಿ? ಇಷ್ಟಪಟ್ಟು ಜಾಸ್ತಿ ಮಾಡ್ತಾನೇ ಇರ್ತೀನಿ. ಕೈ ಎತ್ತಿ, ಯಾರಿಗೆ ಗೊತ್ತು? ಕೈ ಎತ್ತಿ.
ಆಲೂಗೆಡ್ಡೆ ಇದು.
ನಾನು ಅದೇ ಅನ್ಕೊಂಡೆ.
ಹಾ, ಏನು?
ಫ್ರೈ.
ಫ್ರೈ.
ಓಕೆ, ನಮ್ಮ ಮಮ್ಮಿಗೆ 2 ಪಾಯಿಂಟ್ಸ್, ನಿಂಗೆ 2 ಪಾಯಿಂಟ್ಸ್.
ಟೂನೇನಾ?
ಹ್ಞೂ.
ಸರಿ ಆಯ್ತು ಬಿಡು, ಟೂನೇ.
ಎಷ್ಟು ಪಾಯಿಂಟ್? ನಾನು ನೀನು ಲೆಕ್ಕ ಇಟ್ಕೋಬೇಕಿತ್ತು, ನಂಗೆ ಗೊತ್ತಿಲ್ಲ. ನನಗೆ ಯಾವ ಐಸ್ ಕ್ರೀಮಲ್ಲಿ ಯಾವ ಫ್ಲೇವರ್ ಇಷ್ಟ?
ಸ್ಟ್ರಾಬೆರಿ.
Blueberry, black currant.
ಹೋಗ್ಲಿ, ಸೆಕೆಂಡ್ನೇ ಫಸ್ಟ್ನೇ ಸಲ ಇವಳು ಕರೆಕ್ಟಾಗಿ ಹೇಳಲಿಲ್ಲ, ಸೆಕೆಂಡ್ನೇ ಸಲ ಹೇಳಿದ್ಲು.
ಅದೇ ನೇಮು ಹೋಯ್ತು ನಂಗೆ.
ನೀನೇನಂದೆ?
ಸ್ಟ್ರಾಬೆರಿ.
ನಾನು ಯಾವ ಸ್ಟ್ರಾಬೆರಿ ನಿನ್ ಜೊತೆ ಐಸ್ cream ತಗೊಬರ್ಬೇಕಿದ್ರೆ ಯಾವ್ದು ತಗೋತೀನಿ ಯಾವಾಗಲೂ ನಾನು?
Black currant, black currant,
ಹಾಂ,
black currant.
ಬಿಡು, ನಿನಗೆ ಇಷ್ಟ.
Black current, okay, ಅದೇ ಇಷ್ಟ. ನಮ್ಮ ಮಮ್ಮಿಗೆ ಎಲ್ಲ ಗೊತ್ತು, ಹೇಳಕ್ ಬರ್ತಾ ಇಲ್ಲ. ಹಾಂ, ನನ್ನ ಬೆಸ್ಟ್ ಫ್ರೆಂಡ್ಸ್ ಯಾರು?
ಚಂದು.
ಕೈ ಎತ್ತು ಮಮ್ಮಿ.
ನಮ್ಮ ಮಮ್ಮಿ ನಾನು ಪಾಯಿಂಟ್ಸ್ ಎಲ್ಲ ಹೇಳಾದ್ಮೇಲೆ ಇನ್ನೇನು ಹೇಳಿ ಅಲ್ಲಿ ಪಾಯಿಂಟ್ಸ್.
ನಿನಗಿಲ್ಲ, ಅವಳನ್ನೇ ಕೇಳ್ತೀನಿ, ಹೇಳು. ಫ್ರೆಂಡ್ಸ್ ಅಂತ ಕೇಳಿದೆ, ಬರೀ ಫ್ರೆಂಡ್ ಕೇಳಲಿಲ್ಲ.
ಚಂದು, ಆಮೇಲೆ ಶುಭ, ಅದು ಇನ್ನೊಬ್ರ ಹೆಸರು ಗೊತ್ತು ಗೊತ್ತಲ್ಲ ಇವಾಗ ಹೆಸರು ಗೊತ್ತಾಗ.
ಹಾಂ. ಹಾಂ, ನನ್ನ ಕರೆಂಟ್ ವೆಯ್ಟ್?
60.
3.
ಕರೆಕ್ಟ್. ಕೈ ಎತ್ತಿದೆ ಮಮ್ಮಿ, ನೀನು ಕೈಯೇ ಎತ್ತಿಲ್ಲ. ನೆಕ್ಸ್ಟು,
ನಮ್ಮ ಮಮ್ಮಿ ಹೇಳ್ತಾ ಹೇಳ್ತಾ ಕೈ ಎತ್ತೈತೆ ಗೊತ್ತಾ ನಿಂಗೆ?
Favourite fruit?
Apple.
Wrong, ಹೇಳು. ಹ್ಞೂ, ಹೇಳು.
ಮ್ಯಾಂಗೋ,
ರಾಂಗು.
ಹಲಸಿನ.
ಇಬ್ರಿಗೂ ಪಾಯಿಂಟ್ ಇಲ್ಲ. ಹಲಸಿನ ನನ್ನ ಮಮ್ಮಿ ನಂಗೆ ಜಾಸ್ತಿ ಇಷ್ಟ.
ಗೊತ್ತಿಲ್ಲ ಕಣವ,
ನಾನು ಆ್ಯಪಲ್ ತಿನ್ನೋದೇ ಇಲ್ಲ, ಎಷ್ಟೊಂದ್ಸಲಿ ಆ್ಯಪಲ್ ಅಂತ ಹೇಳುತ್ತೆ. ಏನು ಗೊತ್ತಿಲ್ಲ ಮಮ್ಮಿಗೆ. ನನ್ನ 10th percentage?
ಗೊತ್ತಿಲ್ಲ.
76, 78.
Wrong. Correct. ನನ್ನ favourite festival?
Deepavali.
Wrong.
Dasara. Bonus ಬರುತ್ತೆ ಅಂತ.
Correct.
ಅಲ್ಲ,
ದೀಪಾವಳಿ ದೀಪ ಹಚ್ಕೊಂಡ್ ಕುತ್ಕತ್ನಿ, ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೋಗ್ತಾಳೆ.
ಹೇಳ್ತಾಳೆ, ಇಷ್ಟ ಆಗಿರೋದು.
ಇವಳು ಏನೇನೋ ಕೇಳ್ತಾಳೆ.
ಎಲ್ಲನೂ ಇಷ್ಟ, ಎಲ್ಲ ಹಬ್ಬನೂ ಇಷ್ಟ. ವರಮಹಾಲಕ್ಷ್ಮಿ ಹಬ್ಬನೂ ಇಷ್ಟ, ಗೌರಿ ಹಬ್ಬನೂ ಇಷ್ಟ, ಎಲ್ಲ ಇಷ್ಟ.
ಮತ್ ನಿನಗೆ ಯಾವ್ದು ಹೇಳ ನಾವು?
ದಸರಾ ಇಷ್ಟ. ಯಾಕೆಂದ್ರೆ ಅವಳಿಗೆ ಬೇರೆ ಹೇಳ್ತಾಳೆ.
ಬೋನಸ್ ಕೊಡ್ತಾರೆ,
ಇಲ್ಲ, ದಸರಾದೇ ಜಾಸ್ತಿ ದಿನ ರಜಾ ಕೊಡ್ತಾರೆ, ಅದಕ್ಕಿಷ್ಟ.
ಆಮೇಲೆ ಸ್ವೀಟ್ ಕೊಡ್ತಾರೆ, ಬೋನಸ್ ಕೊಡ್ತಾರೆ ಅಂತ ಇಷ್ಟ.
ಅಬ್ಬಾ ದೇವರೇ, ಇಲ್ಲ. ಹಾ, ನೆಕ್ಸ್ಟ್ ನಂಗೆ ಮೌಂಟೇನ್ ಇಷ್ಟನಾ ಅಥವಾ ಬೀಚ್ ಇಷ್ಟನಾ?
ಈ ಬೀಚು.
ಮೌಂಟೇನ್.
ಕರೆಕ್ಟ್, ಕೈ ಎತ್ತಿ ಹೇಳೈತೆ. ಆಮೇಲೆ ನೆಕ್ಸ್ಟು ನನಗೆ ಊರಲ್ಲಿ, ನಮ್ಮ ಊರುಗಳಲ್ಲಿ ಯಾವ ಊರಿಗೆ ಹೋಗಕ್ಕೆ ತುಂಬ ಇಷ್ಟ?
ಹಿರಿಕಡ್ಲೂರು.
ಕರೆಕ್ಟ್.
ಅಲ್ಲಿಗೆ ಹೋದ್ ನೀವು.
ಹಾಂ, ಕರೆಕ್ಟು, ಓಕೆ, ಕರೆಕ್ಟ್.
ಹ್ಞೂ ಸರಿ, ಅಲ್ಲಿಗೆ ಹೋಗುವಂತ ನೀನು ಬಿಡು.
ನೆಕ್ಸ್ಟು ಇನ್ನೇನು ಕ್ವಶನ್ಸ್ ಕೇಳಲಿ? ಅಷ್ಟೇ ಎಲ್ಲ ಕೇಳಿದ್ನಲ್ವಾ? ಹಾಂ, ನನ್ನ ಫೇವ್ರೆಟ್ ಕ್ರಿಕೆಟರ್ ನೀನೇ ಹೇಳು.
ಕೊಹ್ಲಿ.
ಕೈ ಎತ್ತು ಮಮ್ಮಿ.
ಏ ಅಂದೆ.
ಅವಳು ಫಸ್ಟ್ ಎತ್ತಿದ್ಲು,
ಮಮ್ಮಿ ಹೇಳ್ಕೊಂಡು ಹೇಳ್ಕೊಂಡು ಕೈ ಎತ್ತೈತಿ ಇಲ್ಲಿ
ಅವಳು ಫಸ್ಟ್ ಎತ್ತಿದ್ದು, ನಿನ್ ಕೈ ಎತ್ತು ಫಸ್ಟು. ನನ್ನ ಫೇವ್ರೆಟ್ ಸ್ಪೋರ್ಟ್?
ಕಬಡ್ಡಿ.
ನೋಡು.
ಕೈ ಎತ್ತೈತೆ. ನಾನು ನಿನ್ ಕೈ ಎತ್ತು, ಆಮೇಲೆ ನಾನು ಕೇಳ್ತೀನಿ.
ಕೈ ಎತ್ತದಾಗಲೇ ಹೇಳೋದು.
ಸರಿ, ನನ್ನ ಫೇವ್ರೆಟ್ ಹೀರೋಯಿನ್, ಆಕ್ಟ್ರೆಸ್ ಹೇಳು. ನೀನೇ ಕೈ ಎತ್ತಿರೋದು.
ನಂಗೆ ಅನ್ಕೊಂಡಿದ್ದು ಇಟ್ಕೊಬೇಕು.
ಯಾರ ಮಮ್ಮಿ? ಯಾರ ಮಮ್ಮಿ ನನ್ನ ಫೇವ್ರೆಟ್ ಆಕ್ಟ್ರೆಸ್?
ಕನ್ನಡದಲ್ಲ.
ಹೌದು.
ಗೊತ್ತಿಲ್ಲ ಕಣ ನನಗೆ.
ಅವಳು ನಮಗೆ ಯಾವ್ದು ಹೇಳಿರಲ್ಲ ಅಂತಾಳೆ ರಕ್ಷಿತಾ.
ಹೌದು, ರಕ್ಷಿತಾ ರಾಧಿಕಾ ಪಂಡಿತ್. ನೆಕ್ಸ್ಟ್ ನನ್ನ ಫೇವ್ರೆಟ್ ಫಿಲಮ್?
ಹಾರರ್ ಮೂವಿ ನೋಡ್ತೀಯ?
ನಿನಗೊಂದಿನ ತ್ರಿಬಲ್ ಆರ್ ಮೂವಿ ನೋಡ್ಲಿ, ಚೆನ್ನಾಗಿದೆ ಅಂತ ತೋರ್ಸಿದ್ರೆ ತ್ರಿಬಲ್
ಫೇವ್ರೆಟ್ ಫಿಲಮ್ ಅಂತ
ದಿನ ನೀನು ಅವೇ ನೋಡತ್ತ, ನನಗೆ ಇಷ್ಟ
ಆರ್.
Triple R
ಓ,
ಇಷ್ಟ ಇಷ್ಟ ಅಂತ.
movie.
RR movie ಅಂತ ಹೇಳ್ತಾ ಇದೀಯಾ?
ಏ ಮತ್ತೆ.
ಹ್ಞೂ,
ಓಕೆ, RR movies ಇಷ್ಟ.
favourite ಮೂವಿ.
ಹಾ, ಒಂದ್ ಮೂವಿ ಇಷ್ಟ ಸಖತ್ತು, ಯಾವ್ದು?
ನಾವು ಗೊತ್ತಿಲ್ಲ ನೀನು ಯಾವ್ದು ನೋಡ್ತೀಯ.
ಸಾಂಗು.
ಗೊತ್ತಿಲ್ಲ ನಂಗೆ.
ನಂಗೆ ತೆಲುಗು ಮೂವಿನೇ ವಸ್ತಾವಂಟೇನೆ ವದ್ದಂಟೇನೆ ಆ ಮೂವಿ ಇಷ್ಟ.
ಮತ್ತು ಅವೆಲ್ಲನೂ ಕೇಳಿರಿ, ಇವಳು ಯಾವ್ದು ನೋಡ್ಕೊಂಡಿರ್ತಾಳ ಮೊಬೈಲಲ್ಲಿ ಗೊತ್ತಿರುತ್ತಾ?
ನಿನಗೆ ಗೊತ್ತಿಲ್ಲ, ಇವಳಿಗೆ ನಿನಗೆ ಗೊತ್ತಿಲ್ವಾ?
ಟಿವಿಲಿ ಹಾಕೊಂಡು ಇಷ್ಟಪಡೋ ಟಿವಿ ಫಿಲಮ್ ಬರ್ತಿದ್ರೆ ಇದು ನಂಗೆ ಇಷ್ಟ ಇಷ್ಟ ಅಂತ ನೋಡಿದ್ರೆ ಏನು ಹೇಳ್ತೀವಿ, ಅದು ಇಷ್ಟ ಇದು ಇಷ್ಟ ಇದು ಇಷ್ಟ ಅಂತೀಯ.
ಹಾಂ ಸರಿ, ಹ್ಞೂ
ಅವೆಲ್ಲವನ್ನೂ ಹೇಳೋಕ್ಕಾಗುತ್ತಾ?
ಹ್ಞೂ ಸರಿ ಬಿಡು. ಹ್ಞೂ, ಈ ಸಲ IPL 2025ಲ್ಲಿ ನನ್ನ ಫೇವ್ರೆಟ್ ಯಾರಿದ್ರು? ಕೊಹ್ಲಿ ಬಿಟ್ಬಿಟ್ಟು, ಕೊಹ್ಲಿ ನಂಗೆ ಎವರ್ ಗ್ರೀನ್ ಫೇವ್ರೇಟ್. ಅವ್ರು ಬಿಟ್ಬಿಟ್ಟು ಈ ಸಲ IPL ಯಾರು ಫೇವ್ರೇಟ್ ಆಗಿದ್ರು? ಇದು ಮಾತ್ರ ಹೇಳ್ಬೇಕು. ಮನೇಲಿ ನೋಡ್ಬೇಕಿದ್ರೆ ಸಾವಿರ ಸಲ ಹೇಳಿರ್ತೀನಿ.
ಅವ್ರ ಹೆಸರು ಮರ್ತು ಹೋಗುತ್ತೆ.
ತಾಳಿ ಇವಳಿಗೆ ಗೊತ್ತೇನು ಕೇಳ್ತೀನಿ. ಹೇಳ್ಕೊಡಂಗಿಲ್ಲ, ಅವ್ರಿಗೂ ಗೊತ್ತಿರಕ್ಕಲ್ಲ.
ಹೆಸ್ರುಗಳು ಹೇಳಿ,
ಈ ಸಲ ನಾನು ಯಾರು ಫೇವ್ರೇಟ್ ಅಂತೀನಿ?
ಹೇಳಿ, ಹೆಸ್ರು ಹೇಳಿ, ಎಲ್ಲನೂ ಹೇಳ್ತೀನಿ, ನಾನು ಹೇಳ್ತೀನಿ, ನಾನೇ ಹೇಳ್ತೀನಿ.
ಹೆಸ್ರುಗಳು ಹೇಳಿ, ನಾನು ಹೇಳ್ತೀನಿ.
ಹೆಸ್ರು ನಂಗೆ ಹೇಳಕ್ ಬರಕ್ಲ.
ಸಾಲ್ಟ್.
ಹಾ.
ಸಾಲ್ಟ್.
ಹ್ಮ್ ಅಲ್ಲ.
ಸಾಲ್ಟ್ ಇನ್ನೊಬ್ಬ ಔಟ್ ಆದ, ಒಂದು ಚೆನ್ನಾಗಿ ಆಡ್ತದನು, ಬೇಗ ಔಟ್ ಆದವನ ಹೆಸರು ಬರಲ್ಲ.
Devdutt Padikkal.
Padikkal ಅವನು, ಅವಳು ಹೇಳ್ತಾಳೆ ಪಡಿಕಲ್ ಅಂತ. ಮೊದಲು.
Captain, RCB captain.
ಹೇಳು ಕ್ಯಾಪ್ಟನ್. ಅಪ್ಪ, RCB captain name ಗೊತ್ತಿಲ್ಲ. ಇಷ್ಟ ಆಪ್ಷನ್ ಕೊಟ್ರು ಗೊತ್ತಿಲ್ಲ. ರಜತ್ ಪಾಟೀದಾರ್ ನಂಗೆ ಇಷ್ಟ.
Patidar.
ಯಪ್ಪ ದೇವ್ರೆ.
ಗೊತ್ತು ನಂಗೆ ಇದು, ಸುಪ್ರಿಗುರುಗೂ ಇಷ್ಟ ಅಂತ.
ರಜತ್ ಪಾಟೀದಾರ್ ನನ್ನ ಫೇವ್ರೇಟ್ ಇದ್ದ ಈ ಸಲ. ಇಷ್ಟೇ ಕ್ವಶನ್ಸ್, ಯಾರು ಕರೆಕ್ಟಾಗಿ ಆನ್ಸರ್ ಮಾಡಿಲ್ಲ.
ನಾನು ಹೇಳಿದ್ದೀನಿ, ನಮ್ಮಮ್ಮ ಎಲ್ಲದನ್ನು ಬಾಯಲ್ಲಿ ಹೇಳ್ಕೊಂಡು ಕೈ ಎತ್ತದೆ ಹಿಂಗೆ.
ಹೆಂಗೆ ಯಾರಿಗೆ ಜಾಸ್ತಿ ಪಾಯಿಂಟ್ಸ್ ಗೊತ್ತಾಗಿಲ್ಲ, ನಾ ಕೌಂಟ್ ಮಾಡ್ಕೊಂಡಿಲ್ಲ.
ಈಕ್ವಲ್ ಈಕ್ವಲ್. ಆದ್ರೆ ನಮ್ಮಮ್ಮ ಗೊತ್ತಿಲ್ಲದೆ ಇರೋವೇ ನಾನು.
ಯಾರಿಗೆ ಜಾಸ್ತಿ ಪಾಯಿಂಟ್ಸ್ ಬಂದಿದ್ದು? ಯಾರು ಜಾಸ್ತಿ ಹೇಳಿದ್ದ ಆನ್ಸರು?
ಹ್ಞೂ.
ನಮ್ಮ ಮಮ್ಮಿನೇನಾ?
ಅಪ್ಪ ಹಂಗಲ್ಲ ಹೇಳ್ಬೇಕಾಗಿರೋದು, ಮಮ್ಮಿ ಗೊತ್ತಿಲ್ಲದೆ ಇರೋ ನಾನು ಹೇಳಿದ್ದೀನಿ. ನನಗೆ ಗೊತ್ತಿರೋನು ಮಮ್ಮಿ ಹಂಗೆ ಹೇಳ್ಕೊಂಡು ಹೇಳ್ಕೊಂಡೆ ಕೈ ಎತ್ತಿರೋದಕ್ಕೆ ನಾನೇನ್ ಮಾಡೋಣ?
ಹಾ, ಸರಿ, ಇಷ್ಟೇ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಹಿಂಗ್ ಕೂರಿಸ್ಕೊಂಡೋಳೆ ಒಂದ್ ಗಿಫ್ಟ್. ಗೈಸ್, ಹಿಂಗ್ ಕೂರಿಸ್ಕೊಂಡೋಳೆ, ಒಂದ್ ಗಿಫ್ಟ್ ಕೊಡಲ್ಲ ಅಂತ, ಏನು ಕೊಡಲ್ಲ ಅಂತ.
ನನಗೆ
ನೀವೊಂಚೂರು ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನೋ ಗಿಫ್ಟ್ ಕೊಡಿಸ್ತಾಳಂತ.
1000 ಸಬ್ಸ್ಕ್ರೈಬರ್ ಆದರೆ ಗಿಫ್ಟ್ ಕೊಡ್ತೀನಿ ಇಬ್ರಿಗೂ.